ಫಸ್ಟ್ ಕೇಳೋದೇನಂದ್ರೆ, ಇದನ್ನ ಬೈಕೊಳ್ತಾರೆ ಜನ, ಯಾಕೆ ಮದ್ವೆ ಆಗ್ಬೇಕು? ತುಂಬಾ ಜನಕ್ಕೆ ಯಾಕೆ ಅಂತಾನೆ ಗೊತ್ತಿಲ್ಲ. ಅಪ್ಪ ಅಮ್ಮ ಹೇಳ್ತಿದ್ದಾರೆ, ಸಮಾಜ ಹೇಳಿದೆ ಮದ್ವೆ ಆಗ್ಬೇಕು ಅಂತ.
ವಯಸ್ಸಾಯ್ತು.
ವಯಸ್ಸಾಯ್ತು, ಆಮೇಲೆ ಸಿಗಲ್ಲ, ಮದ್ವೆ ಆಗ್ಬೇಕು.
ಅಷ್ಟೇ.
ಅದು ಬಿಟ್ರೆ ಇನ್ನ ನಮ್ಗೆ ಫಿಸಿಕಲಿ ನೀಡ್ಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದು ಬಿಟ್ರೆ ಮದ್ವೆ ಯಾಕೆ ಆಗ್ಬೇಕು? ಆಗೋಗ್ಬಿಟ್ಟಿದೀನಿ, ಮುಂಚೆ ಸಿಕ್ಕಿದಿದ್ರೆ ಬೇಡ ಅಂತಿದ್ದೆ ನಾನು.
ನೀವಾ?
ನನಗೆ ಈ ನಾಲೆಜ್ ಮುಂಚೆ ಸಿಕ್ಕಿದ್ರೆ, ನಾನು ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇರ್ತೀನಿ, ಈ ನಾಲೆಜ್ ನನಗೆ ಮುಂಚೆ ಸಿಕ್ಕಿದಿದ್ರೆ ನಾನು ಮದ್ವೆ ಆಗ್ತಾ ಇರ್ಲಿಲ್ಲ.
ಯಾಕೆ ಮದುವೆ ಆಗಬೇಕು? ಒಂದು ಮದುವೆ ಅಂತ ಆಗೋದ್ರಿಂದ ಹಲವು ಸಂಬಂಧಗಳು ಒಬ್ಬ ಮನುಷ್ಯನಿಗೆ ಜೊತೆ ಆಗ್ತವೆ. ಮದುವೆ ಆಗೋದ್ರಿಂದ ಒಂದು ಹೆಣ್ಣಿಗೆ ಗಂಡ, ಅತ್ತೆ, ಮಾವ, ನಾದನಿ, ಮೈದುನ, ಭಾವ ಈ ಸಂಬಂಧಗಳು ಜೊತೆಯಾದರೆ, ಇತ್ತ ಗಂಡಿಗೆ ಹೆಂಡತಿ, ಅಳಿಯ, ಅತ್ತೆ, ಮಾವ, ಹೀಗೆ ಇಂತಹ ಸಂಬಂಧಗಳು ಜೊತೆ ಆಗ್ತವೆ. ಆಸರೆ, ಸಾಮಾಜಿಕ ಆಸರೆ, ಆರ್ಥಿಕ ಆಸರೆ ಇವುಗಳೆಲ್ಲವೂ ಮನುಷ್ಯ ಬದುಕಲಿಕ್ಕೆ ಅತ್ಯಂತ ಪ್ರಮುಖವಾದ ವ್ಯವಸ್ಥೆ. ಕಬ್ಬಿಣ ಯುಗದಲ್ಲಿ, ತಾಮ್ರ ಯುಗದಲ್ಲಿ ನಿಮ್ಮ ಹಾಗೆಯೇ ಈಗಾಗಲೇ ಈ ಮನುಷ್ಯ ಜೀವಿ ಆಲೋಚನೆ ಮಾಡಿ ಪ್ರಾಕ್ಟಿಕಲ್ ಆಗಿ ಮದುವೆ ಆಗದೆ ಸಂಬಂಧಗಳನ್ನ ಜೋಡಿಸಿಕೊಂಡು ಬದುಕಿ ಹೋಗಿದ್ದಾನೆ. ಮದುವೆ ಅಂತಕ್ಕಂಥ ಕಾನ್ಸೆಪ್ಟ್ ಇಂದ ಸಾಕಷ್ಟು ಸಂಬಂಧಗಳು, ಜವಾಬ್ದಾರಿಗಳು, ಸಾಮಾಜಿಕ ಭದ್ರತೆ, ಆರ್ಥಿಕ ಭದ್ರತೆ ಇವೆಲ್ಲವೂ ಸೃಷ್ಟಿ ಆಗ್ತವೆ. ಮತ್ತು ಮದುವೆ ಅನ್ನುವ ವ್ಯವಸ್ಥೆಯಿಂದ ಹೊಣೆಗಾರಿಕೆ ಅಂತಕ್ಕಂಥದ್ದು ಹುಟ್ಟುಕೊಳ್ತದೆ. ಮದುವೆಯು ಒಬ್ಬ ವ್ಯಕ್ತಿಯು ಜೀವನದಲ್ಲಿ ಜೊತೆಯಾಗಿರಲು, ಸಂತೋಷ ಮತ್ತು ದುಃಖಗಳನ್ನು ಹಂಚಿಕೊಳ್ಳಲು ಸಂಗಾತಿಯನ್ನ ಕೊಡ್ತದ. ಭಾವನೆಗಳನ್ನ ಹಂಚಿಕೊಳ್ಳಲು ಮದುವೆಯು ಕೂಡ ನಿಮ್ಮ ಭಾವನೆಗಳನ್ನ ಮತ್ತು ಆಲೋಚನೆಗಳನ್ನ ಮುಕ್ತವಾಗಿ ಹಂಚಿಕೊಳ್ಳಲು ನಿಮಗೆ ಅವಕಾಶ ಒದಗಿಸಿಕೊಡ್ತದ. ಅದಾದ ನಂತರ ಜವಾಬ್ದಾರಿಗಳು. ಮದುವೆಯಾದ ನಂತರ ನೀವು ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ಕಲಿಯುತ್ತೀರಿ. ನಿಮ್ಮ ಸಂಗಾತಿಯೊಂದಿಗೆ ಜೀವನವನ್ನ ಮುನ್ನಡೆಸಲು ಸಿದ್ಧರಾಗುತ್ತೀರಿ. ಮದುವೆಯು ಆರ್ಥಿಕವಾಗಿ ಸಹಾಯ ಮಾಡುತ್ತದ, ಏಕಂದ್ರ ಇಬ್ಬರೂ ಕೆಲಸ ಮಾಡಿದ್ರ ಖರ್ಚುಗಳನ್ನ ಹಂಚಿಕೊಳ್ಳಬಹುದಾಗ್ತದೆ. ಕುಟುಂಬವನ್ನ ಬೆಳೆಸುವುದು. ಮದುವೆಯು ಕುಟುಂಬವನ್ನ ಬೆಳೆಸಲು ಮತ್ತು ಮುಂದಿನ ಪೀಳಿಗೆಗೆ ದಾರಿ ಮಾಡಿಕೊಡಲು ಸಹಾಯವನ್ನ ಮಾಡ್ತದ. ಸಾಮಾಜಿಕ ಬೆಂಬಲ. ಮದುವೆ ಅನ್ನುವ ವ್ಯವಸ್ಥೆ ನಿಮಗೆ ಮತ್ತು ಮದುವೆ ಆಗೋರಿಗೆ ಸಾಮಾಜಿಕ ಬೆಂಬಲವನ್ನ ಒದಗಿಸ್ತದ. ಏಕೆಂದರೆ ನಿಮ್ಮ ಸುತ್ತಲೂ ನಿಮ್ಮನ್ನು ನೋಡಿಕೊಳ್ಳಲು ಮತ್ತು ಬೆಂಬಲಿಸಲು ಕುಟುಂಬ ಮತ್ತು ಸ್ನೇಹಿತರು ಈ ಮದುವೆ ಅನ್ನುವ ಕಾನ್ಸೆಪ್ಟಿಂದ ಈ ಸಂಬಂಧಗಳು ಜೊತೆ ಆಗ್ತವೆ.